ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ನೋಡಿ, ಇವತ್ತಿನ ತರಗತಿಯಲ್ಲಿ ನಾಲ್ಕನೇ semester optional Kannada B A ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಸ್ತ್ರೀವಾದಿ ಬರಹಗಾರ್ತಿಯರು ಅಥವಾ ಸ್ತ್ರೀವಾದಿ ಬರಹಗಾರರ ಬಗ್ಗೆ, ಕೆಲವು ವ್ಯಕ್ತಿಗಳ ಬಗ್ಗೆ, ಕೆಲವು ಮಹನೀಯರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅಲ್ಲೇ ಮೊದಲನೇ ನಾವು ತರಗತಿಯಲ್ಲಿ ನಂಜನಗೂಡು ತಿರುಮಲಾಂಬ ಅವರ ಬಗ್ಗೆ ಚರ್ಚೆಯನ್ನ ಮಾಡಿದ್ದು. ಹಾಗೇನೆ ಈಗ ಎಚ್ ವಿ ಸಾವಿತ್ರಮ್ಮನವರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ ಇವತ್ತಿನ ತರಗತಿಯಲ್ಲಿ. ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಆ ನಿಮ್ಗೆ ಪರೀಕ್ಷೆಯಲ್ಲಿ ಸುಮಾರು ಎರಡು ಅಂಕದ ಪ್ರಶ್ನೆಗೆ, ನಾಲ್ಕು ಅಂಕದ ಪ್ರಶ್ನೆಗೆ, ಹತ್ತು ಅಂಕದ ಪ್ರಶ್ನೆಗೆ ಈ ಒಂದು ವಿಚಾರಗಳು ಅಥವಾ ಶ್ರೀವಾದಿ ಬರಹಗಾರ್ತಿಯರ ಬಗ್ಗೆ ಕೇಳ್ತಾರೆ. ಆ ಕೇಳಿದಂತ ಸಂದರ್ಭದಲ್ಲಿ ಇವತ್ತಿನ ತರಗತಿ ನಿಮ್ಗೆ ಬಹು ತುಂಬಾ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ, ನೋಡಿ, ಎಚ್ ಇಲ್ಲಿ ಎಚ್ ವಿ ಸಾವಿತ್ರಮ್ಮನವರ ಒಂದು ಕಾಲ ಸಾವಿರದ ಒಂಬೈನೂರ ಹದಿಮೂರು ಮೇ ಎರಡು. ಹಾಗೇನೆ ಅವರ ಸ್ಥಳ ಬೆಂಗಳೂರು. ಹಾಗೇನೆ ತಂದೆ ರಾಮರಾವ್, ತಾಯಿ ಮೀನಾಕ್ಷಮ್ಮ. ಕೃತಿಗಳ ಇಲ್ಲಿ ಕೃತಿಗಳನ್ನು ನಾವು ಗಮನಿಸೋದಾದ್ರೆ ನಿರಾಶ್ರಿತೆ, ಹಾಗೆ ಮರುಮದುವೆ, ಸರಿದ ಬೆಳಕು, ಹಾಗೇನೆ ಇನ್ನು ಅನೇಕ ಕೃತಿಗಳನ್ನ ಇಲ್ಲಿ ಬರಿತಾ ಹೋಗ್ತಾರೆ. ಹಾಗೇನೆ ಪ್ರತೀಕ್ಷೆ ಅಂತಕ್ಕಂಥದ್ದು, ಲಕ್ಷ್ಮಿ, ವಿಮುಕ್ತಿ ಅಂತಕ್ಕಂತಹ ಅನೇಕ ವಿಚಾರಗಳು. ಹಾಗೇನೆ ಇನ್ನು ಅನೇಕ ಈಗ ಟಾಗೂರರಾಗಿರ್ಬೋದು, ಬೇರೆ ಬೇರೆ ಮಹನೀಯರ ಒಂದು ಕೃತಿಗಳನ್ನ ಅನುವಾದವನ್ನ ಮಾಡಿದ್ದಾರೆ. ಅವ್ರು ಯಾವ ಯಾವ ಕೃತಿಗಳನ್ನ ಅನುವಾದ ಮಾಡಿದ್ರು, ಆ ಒಂದು ಕಾದಂಬರಿಗಳಾಗಿರ್ಬೋದು, ಆ ಒಂದು ಕೃತಿಗಳಾಗಿರ್ಬೋದು, ಅವೇನ್ ಹೇಳ್ತವೆ ಅನ್ನೋದನ್ನ ನಾವು ಗಮನಿಸೋಣ. ನೋಡಿ, ಇಲ್ಲಿ ನಿರಾಶ್ರಿತೆ ಅನ್ನುವಂತಹ ಒಂದು ಕೃತಿಯನ್ನ ಅಥವಾ ಆ ಕವನ ಸಂಕಲನಗಳನ್ನ ನಾವು ತೆಗೆದುಕೊಂಡಾಗ, ಹಾಗೇನೆ ಸೀತೆ ರಾಮ ರಾವಣ ಅಂತಕ್ಕಂಥದ್ದಾಗಿರ್ಬೋದು, ವಿಮುಕ್ತಿ ಎನ್ನುವಂತಹ ಕಾದಂಬರಿಗಳಾಗಿರ್ಬೋದು, ಹಾಗೇನೆ ಎಚ್ ನಂಜುಂಡಯ್ಯನವರ ಜೀವನ ಮತ್ತು ಕಾರ್ಯ ಅಂತಕ್ಕಂಥದ್ದು, ಜೀವನ ಚರಿತ್ರೆ, ಹಾಗೇನೆ ಮಕ್ಕಳಿಗಾಗಿ ಅಜ್ಜಿಯ ಕಥೆಗಳು ಅನ್ನುವಂತಹ ಕೃತಿಗಳನ್ನ ಪ್ರಕಟಿಸಿದ್ದಾರೆ. ಸಾವಿತ್ರಮ್ಮನವರಿಗೆ ಇತಿಹಾಸದಲ್ಲಿ ಅಪಾರವಾದಂತಹ ಒಂದು ಆಸಕ್ತಿ ಇತ್ತು. ಆಗ ಬಿ ಎ ಓದುವ ಸಂದರ್ಭದಲ್ಲಿ ಆ ಆ ಕಾಲಘಟ್ಟದಲ್ಲಿ ಮೊದಲೇ ಇಲ್ಲಿ ಪಾಸಾದಂತಹ ಸಂದರ್ಭದಲ್ಲಿ ಅವರು ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಕೃತಿಯನ್ನ ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಅನುವಾದವನ್ನ ಮಾಡ್ತಾರೆ. ಯಾವ ಕೃತಿ ಅಂತ ಅಂದ್ರೆ ಲೆನ್ಪೋನ್ ಅರ ಲೆನ್ಪೋನ್ ಅವರ ಒಂದು ಮಿಡಿವೆಲ್ ಇಂಡಿಯಾ ಎಂಬಂತಹ ಒಂದು ಕೃತಿಯನ್ನ ಅನುವಾದಿಸ್ತಾರೆ. ಆನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರ ಕಾಲಘಟ್ಟದಲ್ಲಿ ಇಂಡಿಯಾ ಎಂಬ ಹೆಸರಿನಲ್ಲಿ ಅದು ಪ್ರಕಟವಾಗುತ್ತೆ ಅಂತಕ್ಕಂಥದ್ದು. ಹಾಗೆ ಮುಂದುವರೆದಂತೆ ಸಾವಿತ್ರಮ್ಮನವರು ರವೀಂದ್ರನಾಥ ಇಲ್ಲಿ ರವೀಂದ್ರನಾಥ ಟಾಗೋರರ ಇನ್ನು ಗೋರಾ ಅಂತಕ್ಕಂಥದ್ದಾಗಿರ್ಬೋದು, ಗೇರೆ ಬಾಹಿರೆ ಅಂತಕ್ಕಂಥದ್ದು, ನೌಕೋಡೋಬಿ ಅಂತಕ್ಕಂಥದ್ದು, ಹೀಗೆ ಚಿನ್ನದ ದೋಣಿ ಈ ತರದ ಒಂದು ಕೃತಿಗಳನ್ನ ತೆಗೆದುಕೊಂಡು ಚಿನ್ನದ ದೋಣಿ ಎನ್ನುವಂತಹ ಒಂದು ಕಾದಂಬರಿಗಳನ್ನ ಅವರು ಅನುವಾದಿಸಿರ್ತಕ್ಕಂಥದ್ದು. ಇಲ್ಲಿ ಈ ಕಾದಂಬರಿಗಳಲ್ಲಿ ಸ್ತ್ರೀ ಪುರುಷರ ಸಂಬಂಧಗಳು ಹಾಗೂ ಕೌಟುಂಬದ ಒಂದು ಮೂಲ ನೆಲೆಯಿಂದ ಹೇಗೆ ಸಾಮಾಜಿಕವಾಗಿ ಹೊರಜಗತ್ತಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ವರ್ಣಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನ ಇಲ್ಲಿ ನಿರೂಪಿಸಿದ್ದಲ್ಲದೆ ಈ ಕಾದಂಬರಿಗಳು ಅಂದಿನ ನೋಡಿ ಇಲ್ಲಿ ಟಾಗೋರರ ಒಂದು ಕಾದಂಬರಿಗಳು ಏನ್ ಹೇಳ್ತಾ ಇದ್ವಪ್ಪ ಅಂದ್ರೆ ಅಂದಿನ ಬಂಗಾ ಇಲ್ಲಿ ಅಂದಿನ ಬಂಗಾಳದಲ್ಲಿ ನಡೆಯುತ್ತಿದ್ದಂತಹ ಸಾಮಾಜಿಕ ಬದಲಾವಣೆಗಳನ್ನ ಹಾಗೇನೆ ಸ್ತ್ರೀ ಪುರುಷರಲ್ಲಿನ ಅಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ಬೌದ್ಧಿಕ ಮತ್ತು ಜಾಗೃತಿಕತೆಯನ್ನ ಕನ್ನಡ ಸಾಹಿತ್ಯಕ್ಕೆ ಇಲ್ಲ ಒಂದ್ ಕಡೆ ಪರಿಚಯಿಸಿದವರು ಯಾರಪ್ಪ ಅಂತಂದ್ರೆ ಇಲ್ಲಿ ಸಾವಿತ್ರಮ್ಮನವರು. ಹಾಗೇನೆ ಭವಾನಿ ಭಟ್ಟಾಚಾರ್ಯರ ಹಸಿವೋ ಹಸಿವು ಅಂತಕ್ಕಂತಹ ಒಂದು ಕೃತಿ, ಹುಲಿಯ ಬೆನ್ನೇರಿದಾಗ ಅಂತಕ್ಕಂತಹ ಒಂದು ಕೃತಿ, ಹೀಗೆ ಅನೇಕ ಕೃತಿಗಳನ್ನ ಇವರು ಅನುವಾದವನ್ನ ಮಾಡಿ ಕನ್ನಡಕ್ಕೆ ಇಲ್ಲಿ ತಂದಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸಾವಿತ್ರಮ್ಮನವರ ಒಂದು ಸೃಜನ ಇಲ್ಲಿ ಒಂದು ಸೃಜನಶೀಲ ಕೃತಿಗಳು ಅನೇಕ ಅವರು ಅವರ ಒಂದು ಯಥಾಪ್ರಕಾರ ಒಂದ್ ರೀತಿಯಲ್ಲಿ ಅನುವಾದದ ಒಂದು ಹಸ್ತೆಯನ್ನ ತೋರಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಇನ್ನೊಂದ್ ಕಡೆ ರಷ್ಯಾದ ಲೇಖಕ ಇಲ್ಲಿ ಚಾಕವ್ ಅಂತಕ್ಕಂಥವನು, ರಷ್ಯಾದ ಲೇಖಕ ಚಾಕವ್ ಅಂತಕ್ಕಂತಹ ಆ ಒಂದು ವ್ಯಕ್ತಿ, ಆ ಒಬ್ಬ ಲೇಖಕ ಇವರಿಗೆ ತುಂಬಾ ಮೆಚ್ಚುಗೆ ಆಗಿರ್ತಕ್ಕಂತಹ ಲೇಖಕ. ಅವರು ಬರೆದಂತಹ ತಿಳಿಯಾಸ್ಯದ ಒಂದು ಪ್ರಜ್ಞೆಯ ಒಂದು ಕಥೆಗಳಾಗಿರ್ತಕ್ಕಂಥದ್ದು ಕೃತಿಗಳನ್ನ ಅನುವಾದ ಮಾಡಿದ್ದಾರೆ. ನೋಡಿ, ಅವರ ಕೃತಿಗಳನ್ನು ನಾವು ಗಮನಿಸೋದಾದ್ರೆ ಅಥವಾ ಅವನನ್ನ ಚಾಕವ್ ಅಂತ ಕರಿತೀವಿ ಅಥವಾ ಚೇಕಾವ್ ಅಂತನೂ ಕೂಡ ಕರಿತಾ ಹೋಗ್ತೀವಿ. ಅವರ ಅವನ್ ಬರ್ದಿರ್ತಕ್ಕಂತಹ ಮಧುವಣಗಿತ್ತಿ ಕಥೆಯ ನಾಯಕಿ ನದಿಯಾಳ ಒಂದು ಮದುವೆ. ಆ ನದಿಯಾಳ ಮದುವೆ ಎಲ್ಲೋ ಒಂದ್ ಕಡೆ ಪಾದ್ರಿಯ ಮಗ ಆದ್ರಿಯೊಡನೆ ನಿಶ್ಚಯವಾಗಿದ್ದರೂ ಕೂಡ ನದಿಯಾಳಿಗೆ ಈ ಮದುವೆಯ ಬಗೆಗೆ ಆಸಕ್ತಿ ಇರಲಿಲ್ಲ. ಈ ನದಿಯಾಳಿಗೆ ತನ್ನದೇ ಆದ ಶಿಕ್ಷಣವನ್ನ ಪಡೆದು ತನ್ನದೇ ಆದ ಬದುಕನ್ನ ಕಟ್ಕೋಬೇಕು, ಬದುಕನ್ನ ರೂಪಿಸ್ಕೋಬೇಕು ಅಂತಕ್ಕಂತಹ ಆಸಕ್ತಿ ಇರ್ತಕ್ಕಂತಹ ಹೆಣ್ಣು ನದಿಯ.
ಇನ್ನೊಂದ್ ಕಡೆ ತನ್ನ ವ್ಯಕ್ತಿತ್ವವನ್ನ ಶೋಧಕ್ಕೆ ತೊಡಗುವ ಹೆಣ್ಣಿನ ಇಲ್ಲಿ ಸೂಕ್ಷ್ಮ ಮನೋನೆಲೆಗಳು ಸಾವಿತ್ರಮ್ಮನವರಿಗೆ ಮೆಚ್ಚುಗೆಯಾಗುವಂತೆ ತೋರುತ್ತದೆ. ಇಲ್ಲಿ ಹೀಗಾಗಿ ತಮ್ಮ ಅನುವಾದದ ಸಂಕಲನ ಮಧುವಣಗಿತ್ತಿ ಎಂದೇ ಇವರು ಕರೆದಿದ್ದಾರೆ ಆ ಒಂದು ಸಂಕಲನಕ್ಕೆ. ಇಲ್ಲಿ ವೈವಾಹಿಕ ಬದುಕನ್ನ ಸಂತೋಷವಾಗಿ ಒಪ್ಪಿಕೊಳ್ಳುವ ಹೆಣ್ಣಿನ ಮನಸ್ಥಿತಿಯನ್ನ, ಹಾಗೇನೆ ಹಾಗೂ ಬಲವಂತವಾಗಿ ಒಪ್ಪಿಕೊಳ್ಳಲಾಗಿರುವಂತಹ ಹೆಣ್ಣಿನ ಮನಸ್ಥಿತಿಗಿರುವ ಮನಸ್ಥಿತಿಗಿರುವಂತಹ ವ್ಯತ್ಯಾಸವನ್ನು ನಾವಿಲ್ಲಿ ಅತ್ಯಂತ ನೈಜ ನೆಲೆಯಲ್ಲಿ ಚಿತ್ರಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಮಧುವಣಗಿತ್ತಿ ಎನ್ನುವಂತಹ ಒಂದು ಕವನ ಸಂಕಲನದಲ್ಲಿ. ಮುಂದುವರೆದಂತೆ ಸಾವಿತ್ರಮ್ಮನವರ ಸಾಹಿತ್ಯದಲ್ಲಿ ವಿವಿಧ ಕಾಲಘಟ್ಟದ ಮಹಿಳಾ ಒಂದು ಜೀವನ ಚರಿತ್ರೆಯ ಚಿತ್ರಣವನ್ನ ಕಾಣ್ತಾ ಹೋಗ್ಬೋದು. ನೋಡಿ, ಇಲ್ಲಿ ವಿವಿಧ ಕಾಲಘಟ್ಟ ಅಂತಂದ್ರೆ ಮಹಿಳೆ ಒಂದೇ ಈಗ ಒಂದನೆಯದಾಗಿ ಬಾಲ್ಯ ವಿವಾಹ, ಅಭಿವ ಇಲ್ಲಿ ಅಭಿವ್ಯಕ್ತ ಕುಟುಂಬ ಅಂತಕ್ಕಂಥದ್ದಾಗಿರ್ಬೋದು. ಹಾಗೇನೆ ಕಟ್ಟ ಸಂಪ್ರದಾಯದ ಪರಿಸರದಲ್ಲಿದ್ದಂತಹ ಇದ್ದು, ಹಾಗೇನೆ ಶಿಕ್ಷಣಾವಕಾಶದಿಂದ ವಂಚಿತವಾಗಿರ್ತಕ್ಕಂತಹ ಮಹಿಳೆಯರ ಜೀವನವನ್ನ ಅವರ ಕೃತಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಎರಡನೆಯದಾಗಿ ಸುಶಿಕ್ಷಿತಳಾಗಿದ್ದರೂ ಕೂಡ ಸ್ವಾತಂತ್ರ್ಯೋತ್ತರ ಪ್ರಗತಿಪರ ಸಮಾಜದಲ್ಲಿದ್ದು ಉದ್ಯೋಗಸ್ಥ ಉದ್ಯೋಗಸ್ಥದ ಅಥವಾ ಉದ್ಯೋಗದತ್ತ ಆಕರ್ಷಿತಳಾಗಿದ್ದಂತಹ ಮಹಿಳೆಯ ಜೀವನವನ್ನು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮೂರನೆಯದಾಗಿ ಶಿಕ್ಷಣ ಮತ್ತು ಉದ್ಯೋಗಗಳಿಂದ ಪುರುಷರೊಂದಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಸ್ಪರ್ಧಿಸುವಂತಹ ಆತ್ಮವಿಶ್ವಾಸ ಪಡೆದ ಮಹಿಳೆಯರ ಜೀವನದ ವಿಚಾರಗಳನ್ನು ಕೂಡ ಅವರ ಕೃತಿಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ಇನ್ನೊಂದು ಕೃತಿಯನ್ನ ತಗೊಂಡ್ರೆ, ಇನ್ನೊಂದು ಕಥಾ ಸಂಕಲನವನ್ನ ನಾವು ತೆಗೆದುಕೊಂಡು ಹೋದ್ರೆ, ಈಗ ಆಲ್ರೆ ಮಧುವಣಗಿತ್ತಿ ಬಗ್ಗೆ ಚರ್ಚೆ ಮಾಡಿದೋ, ಈಗ ನಿರಾಶ್ರಿತೆ ಅನ್ನುವಂತಹ ಒಂದು ಕವ ಕಥಾ ಸಂಕಲನವನ್ನು ತೆಗೆದುಕೊಂಡ್ರೆ, ಇಲ್ಲಿ ಇನ್ನೊಂದ್ ಕಡೆ ಸೀತೆ ರಾಮ ರಾವಣ ವಿಮುಕ್ತಿ ಕಾದಂಬರಿಯವರೆಗೂ ಸಾವಿತ್ರಮ್ಮನವರ ಕೃತಿಗಳಲ್ಲಿ ಈ ಪಾತ್ರಗಳ ಅರಳುವಿಕೆಯಲ್ಲಿ ವೈಚಾರಿಕತೆಯ ನೆಲೆಯಲ್ಲಿ ಒಂದು ಸ್ಪಷ್ಟ ಮಾದರಿ ಕಂಡು ಬರುತ್ತಾ ಹೋಗುತ್ತೆ. ಏನಂದ್ರೆ ಸ್ತ್ರೀ ಪಾತ್ರಗಳು ಸ್ತ್ರೀ ಪ್ರವಾದಿಗಳಾಗಲಿ ಅಥವಾ ಪುರುಷ ಪ್ರಧಾನ ಈ ಸಮಾಜದಲ್ಲಿ ಎಲ್ಲ ಒಂದ್ ಕಡೆ ಕಟು ಟೀಕಾಕಾರರಾಗಲಿ ಅಲ್ಲ, ತಾವು ಬದುಕಿರುತ್ತಿರುವಂತಹ ನಿರ್ದಿಷ್ಟ ಕಾಲಾವಧಿ ಅಥವಾ ಸಂಪ್ರದಾಯದ ಚೌಕಟ್ಟಿನಲ್ಲಿ ಬದುಕುತ್ತಲೇ ತಮ್ಮ ಅಸ್ತಿತ್ವವನ್ನ ಉಳಿಸಿಕೊಂಡು ತಮ್ಮತನವನ್ನ ಕಂಡುಕೊಂಡು ತಮ್ಮದೇ ಆದಂತಹ ನೆಲೆಗಟ್ಟಿನಲ್ಲಿ ನಿಲ್ಲುವಂತಹ ಪಾತ್ರಗಳನ್ನ ನಾವು ಈ ಒಂದು ಕಾದಂಬರಿಯಲ್ಲಿ ಗಮನಿಸ್ತಾ ಹೋಗ್ಬೋದು ಅಥವಾ ಕಥಾ ಸಂಕಲನಗಳಲ್ಲಿ. ಯಾಕೆಂದ್ರೆ ತಮ್ಮತನವನ್ನ ಉಳಿಸ್ಕೊಂಡು ಹೋಗ್ತಕ್ಕಂತಹ ಪಾತ್ರಗಳಿವೆಯಲ್ಲ, ಅವು ಅದ್ಭುತವಾಗಿ ತಮ್ಮ ಕಥಾ ಸಂಕಲನಗಳಲ್ಲಾಗಿರ್ಬೋದು, ಅನುವಾದ ಕೃತಿಗಳಲ್ಲಾಗಿರ್ಬೋದು ಲೇಖಕಿಯವರು ತುಂಬಾ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹಾಗೆ ಮುಂದುವರೆದಂತೆ ಸಾವಿತ್ರಮ್ಮನವರು ತಾವು ಬದುಕಿನ ಸಮಾಜದಲ್ಲಿ ತಾವು ಕಂಡಂತಹ ಸತ್ಯದರ್ಶನ ಮಾಡಿಸುತ್ತಲೇ ಆ ಸತ್ಯದ ಮತ್ತೊಂದು ಮುಖವನ್ನ ತಮ್ಮ ಸೃಜನಶೀಲತೆ ಮತ್ತು ಸೂಕ್ಷ್ಮ ಸಂವೇದನತೆಯ ಮೂಲಕ ತಮ್ಮ ಕೃತಿಗಳಲ್ಲಿ ಪರಿಣಾಮಕಾರಿಯಾಗಿ ಮೂಡಿಸಿದ್ದಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಇಲ್ಲಿ ಸೀತೆ, ರಾಮ, ರಾವಣ, ವಿಮುಕ್ತಿ ಈ ಒಂದು ಕೃತಿಗಳಲ್ಲಿ ಸಾವಿತ್ರಮ್ಮನವರ ಒಂದು ಪ್ರತಿಭೆಯಿಂದ ಮೂಡಿ ಬಂದಿರುವಂತಹ ಮಹತ್ವ ಕೃತಿಗಳು ಅಥವಾ ಮಹತ್ವ ಕಾದಂಬರಿಗಳು ಇವು ಅಂತಕ್ಕಂಥದನ್ನ ಗಮನಿಸ್ತಾ ಹೋಗ್ಬೋದು. ಯಾವ್ಯಾವಪ್ಪ ಅಂದ್ರೆ ಸೀತೆ, ರಾಮ, ರಾವಣ, ಹಾಗೆ ಎರಡನೇದಾಗಿ ವಿಮುಕ್ತಿ. ಈ ಒಂದು ಕಾದಂಬರಿಗಳಿವೆಯಲ್ಲ, ಇವರ ಒಂದು ಪ್ರತಿಭೆಯಿಂದ ಮೂಡಿ ಬಂದಿರತಕ್ಕಂಥ ಮಹತ್ವವಾದಂತಹ ಕಾದಂಬರಿಗಳು ಅಂತ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸಾವಿತ್ರಮ್ಮನವರ ಸ್ತ್ರೀ ಪಾತ್ರಗಳು ತಮ್ಮ ಪುರುಷರ ಬಗೆಗಿನ ಅವರ ಮನೋಭಾವದ ಬಗೆಗೆ ಬ್ರಹ್ಮ ನಿರಸನವನ್ನ ಹೊಂದಿದ ಮೇಲೆ ಒಂದು ರೀತಿಯಲ್ಲಿ ಒಳಸರಿದು ಬಿಡುತ್ತವೆ ಎನ್ನುವಂತಹ ವಿಚಾರಗಳು. ಆ ಪಾತ್ರಗಳಲ್ಲಿ ಉಗ್ರ ಪ್ರತಿಭಟನೆ ಇಲ್ಲ, ನಿರಾಶ್ರಿತೆಯ ತುಳಸಿಯಂತೆ. ನಿರಾಶ್ರಿತೆ ಎನ್ನುವಂತಹ ಈ ಒಂದು ಕಾದಂಬರಿಯಲ್ಲಿ ಬರ್ತಕ್ಕಂತಹ ಎಲ್ಲೋ ಒಂದ್ ಕಡೆ ಅಥವಾ ಈ ಕಥಾ ಸಂಕಲನದಲ್ಲಿ ಬರ್ತಕ್ಕಂತಹ ತುಳಸಿ ಪಾತ್ರದ ವಿಚಾರಗಳು, ವಿಮುಕ್ತಿಯಲ್ಲಿ ಬರ್ತಕ್ಕಂಥ ವಿಮುಕ್ತಿ ಕಾದಂಬರಿಯಲ್ಲಿ ಬರ್ತಕ್ಕಂತಹ ಸೀತೆಯ ಪಾತ್ರಗಳು ಇಲ್ಲಿ ಒಮ್ಮೊಮ್ಮೆ ಬ್ರಹ್ಮ ನಿರಸನಗೊಂಡು ನಂತರ ಮತ್ತೆ ದಾಂಪತ್ಯ ಜೀವನಕ್ಕೆ ಇಲ್ಲಿ ಆಶಿಸುವುದಿಲ್ಲ. ದಾಂಪತ್ಯದ ಹೊರಗಿನ ಯಾವುದೇ ಕಾಮ ಪ್ರೇಮ ಚಕ್ರ ಸುಳಿಯೊಳಗೆ ಸಿಕ್ಕಿಕೊಳ್ಳುವುದಿಲ್ಲ ಅನ್ನುವಂತಹ ವಿಚಾರಗಳನ್ನ ಈ ಕಥನ ಸಂಕಲನ ಮತ್ತೆ ಈ ಕಾದಂಬರಿಗಳಲ್ಲಿ ಬರ್ತಕ್ಕಂತಹ ಹೆಣ್ಣಿನ ಪಾತ್ರದಲ್ಲಿ ಅಥವಾ ಸ್ತ್ರೀ ಸ್ತ್ರೀ ಪಾತ್ರದಲ್ಲಿ ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ನೋಡಿ, ಇದಿಷ್ಟು ಇಲ್ಲಿ ಎಚ್ ವಿ ಸಾವಿತ್ರಮ್ಮನವರ ಒಂದು ಪರಿಚಯ, ಅವರ ಕೃತಿಗಳ ಕೆಲವು ವಿಚಾರಗಳನ್ನ ನಾನು ಇಲ್ಲಿ ಅನಾವರಣ ಮಾಡಿದ್ದೇನೆ. ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತಾ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಇನ್ನು ಮುಂದಿನ ತರಗತಿಯಲ್ಲಿ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿಗೆ ಇವತ್ತಿನ ತರಗತಿನ ನಿಲ್ಸೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ.